ಕಮ್ಮಗೊಂಡನಹಳ್ಳಿಯಲ್ಲಿ ಅದ್ದೂರಿಯಾಗಿ ನೆರವೇರಿದ ಶ್ರೀ ಅಣ್ಣಮ್ಮ ದೇವಿ, ಶ್ರೀ ಸರ್ಕಲ್ ಮಾರಮ್ಮ ದೇವಿ ಹಾಗೂ ಶ್ರೀ ಶಕ್ತಿ ಮಾರಮ್ಮ ದೇವಿ ಜಾತ್ರಾ ಮಹೋತ್ಸವ. ಜನಪ್ರಿಯ ಯುವಕರ ಸಂಘದ ವತಿಯಿಂದ ಶಾಸಕರಾದ ಎಸ್ ಮುನಿರಾಜುರವರ ಮಾರ್ಗದರ್ಶನದಲ್ಲಿ ಮತ್ತು ಶೆಟ್ಟಿಹಳ್ಳಿ ವಾರ್ಡ್ ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳಾದ ಶಬರಿ ಮಂಜುನಾಥ್ರವರ ನೇತೃತ್ವದಲ್ಲಿ ನಗರ ದೇವತೆ ಶ್ರೀ ಅಣ್ಣಮ್ಮ ದೇವಿ ಹಾಗೂ ಶ್ರೀ ಸರ್ಕಲ್ ಮಾರಮ್ಮ ದೇವಿ ಮತ್ತು ಕಮ್ಮಗೊಂಡನಹಳ್ಳಿಯ ಗ್ರಾಮ ದೇವತೆ ಶ್ರೀ ಶಕ್ತಿ ಮಾರಮ್ಮ ದೇವಿಯರ ಏಳನೇ ವರ್ಷದ ಉತ್ಸವ ಬಹಳ ಅದ್ದೂರಿಯಾಗಿ ಮತ್ತು ವಿಜೃಂಭಣೆಯಿಂದ ನಡೆಯಿತು. ಕಮ್ಮಗೊಂಡನಹಳ್ಳಿಯ ಹೆಬ್ಬಾಗಿಲಿನಿಂದ ಹಿಡಿದು ಕಮ್ಮಗೊಂಡನಹಳ್ಳಿಯ ಎಲ್ಲ ರಾಜಬೀದಿಗಳಲ್ಲಿ ಶಾಸಕರಾದ ಎಸ್ ಮುನಿರಾಜುರವರ ಉಪಸ್ಥಿತಿಯಲ್ಲಿ ಸಾಂಸ್ಕೃತಿಕ ಕಲಾತಂಡಗಳೊಂದಿಗೆ ತಮಟೆ ವಾದ್ಯ, ಹಾರ್ಮೋನಿಯಂ ವಾದ್ಯ, ಮಹಿಳೆಯರಿಂದ ಕೋಲಾಟ ಮತ್ತು ಶಕ್ತಿದೇವಿಯ ರೂಪದಲ್ಲಿ ಮಹಿಳೆಯರ ನೃತ್ಯ ಪ್ರದರ್ಶನ ಹಾಗೂ ನೂರಾರು ಸುಮಂಗಲಿಯರಿಂದ ಕುಂಭ ಮೆರವಣಿಗೆ, ಹೀಗೆ ಬಹಳ ವಿಜೃಂಭಣೆಯಿಂದ ದೇವತೆಗಳ ಅದ್ದೂರಿ ಮೆರವಣಿಗೆ ನಡೆಯಿತು. ಈ ಅದ್ದೂರಿ ಮೆರವಣಿಗೆಯಲ್ಲಿ ಕಮ್ಮಗೊಂಡನಹಳ್ಳಿಯ ನೂರಾರು ಜನ ಮತ್ತು ಭಕ್ತಾದಿಗಳು ಪಾಲ್ಗೊಂಡು ತಾಯಿಯರ ಆಶೀರ್ವಾದವನ್ನು ಪಡೆದುಕೊಂಡರು. ಇದೇ ವೇಳೆಯಲ್ಲಿ ಕಮ್ಮಗೊಂಡನಹಳ್ಳಿಯ ಹೆಬ್ಬಾಗಿಲಿನಲ್ಲಿ ನೂರಾರು ಜನರಿಗೆ ಅನ್ನದಾನವನ್ನು ಸಹ ಜನಪ್ರಿಯ ಯುವಕರ ಸಂಘದ ವತಿಯಿಂದ ಏರ್ಪಡಿಸಲಾಗಿತ್ತು. ನಂತರ ಕಮ್ಮಗೊಂಡನಹಳ್ಳಿಯ ಶ್ರೀ ನಾಗಮಾರಿಯಮ್ಮ ದೇವಿ ದೇವಸ್ಥಾನದ ಹತ್ತಿರ ಶ್ರೀ ಅಣ್ಣಮ್ಮ ದೇವಿ, ಶ್ರೀ ಸರ್ಕಲ್ ಮಾರಮ್ಮ ದೇವಿ ಮತ್ತು ಶ್ರೀ ಶಕ್ತಿ ಮಾರಮ್ಮ ದೇವಿಯರನ್ನ ಪ್ರತಿಷ್ಠಾಪಿಸಿ ಸಾರ್ವಜನಿಕರಿಗೆ ಮತ್ತು ಭಕ್ತಾದಿಗಳಿಗೆ ದರ್ಶನಕ್ಕೆ ಹಾಗೂ ಪೂಜೆ ಸಲ್ಲಿಸಲು ವಿಶೇಷವಾಗಿ ವ್ಯವಸ್ಥೆಯನ್ನ ಮಾಡಲಾಗಿತ್ತು. ಇದೇ ಸಂದರ್ಭದಲ್ಲಿ ಕೇಂದ್ರ ಸಚಿವರು ಮತ್ತು ಬೆಂಗಳೂರು ಉತ್ತರ ಲೋಕಸಭಾ ಸಂಸದರಾದ ಶೋಭಾ ಕರಂದ್ಲಾಜೆರವರು ಹಾಗೂ ಶಾಸಕರಾದ ಎಸ್ ಮುನಿರಾಜುರವರು ಆಗಮಿಸಿ ತಾಯಿಯರಿಗೆ ವಿಶೇಷವಾಗಿ ಪೂಜೆ ಸಲ್ಲಿಸಿ, ನಂತರ ಜನಪ್ರಿಯ ಯುವಕರ ಸಂಘದ ಅಧ್ಯಕ್ಷರಾದ ಶಬರಿ ಮಂಜುನಾಥ್ರವರ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ವೇದಿಕೆ ಕಾರ್ಯಕ್ರಮವನ್ನು ದೀಪ ಬೆಳಗುವ ಮೂಲಕ ಉದ್ಘಾಟಿಸಿ ನೆರೆದಿದ್ದ ಜನರನ್ನು ಉದ್ದೇಶಿಸಿ ಮಾತನಾಡಿ, ಕನ್ನಡ ರಾಜ್ಯೋತ್ಸವ ಮತ್ತು ಶ್ರೀ ಅಣ್ಣಮ್ಮ ದೇವಿ ಹಾಗೂ ಶ್ರೀ ಸರ್ಕಲ್ ಮಾರಮ್ಮ ದೇವಿ ಮತ್ತು ಕಮ್ಮಗೊಂಡನಹಳ್ಳಿಯ ಗ್ರಾಮ ದೇವತೆ ಶ್ರೀ ಶಕ್ತಿ ಮಾರಮ್ಮ ದೇವಿಯರ ಮಹತ್ವದ ಬಗ್ಗೆ ತಿಳಿಸಿ, ನಂತರ ಈ ಕಾರ್ಯಕ್ರಮವನ್ನು ಆಯೋಜಿಸಿದ ಶಬರಿ ಮಂಜುನಾಥ್ರವರು ಮತ್ತು ಸಂಗಡಿಗರಿಗೆ ಹಾಗೂ ವಿಶೇಷವಾಗಿ ಜನಪ್ರಿಯ ಯುವಕರ ಸಂಘಕ್ಕೆ ಅಭಿನಂದನೆಯನ್ನು ಸಲ್ಲಿಸಿದರು. ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡರಾದ ಗಂಗರಾಜು ಮತ್ತು ಬಿಜೆಪಿ ಅಧ್ಯಕ್ಷರಾದ ಸೋಮಶೇಖರ್ ಹಾಗೂ ಬಿಜೆಪಿ ಮುಖಂಡರುಗಳಾದ ಕೆ ಭಾಸ್ಕರ್, ಲಾರಿ ಮಂಜುನಾಥ್, ಅಬ್ಬಿಗೆರೆ ಮಂಜುಗೌಡ ಸೇರಿದಂತೆ ಕಮ್ಮಗೊಂಡನಹಳ್ಳಿಯ ಹತ್ತಾರು ಮುಖಂಡರುಗಳು ಮತ್ತು ಕಾರ್ಯಕರ್ತರು ಹಾಗೂ ನೂರಾರು ಭಕ್ತಾದಿಗಳು ಮತ್ತು ಕಮ್ಮಗೊಂಡನಹಳ್ಳಿಯ ಐನೂರಕ್ಕೂ ಹೆಚ್ಚು ಜನರು ಮತ್ತು ಜನಪ್ರಿಯ ಯುವಕರ ಸಂಘದ ಪದಾಧಿಕಾರಿಗಳು ಉಪಸ್ಥಿತರಿದ್ದರು. ಇದೇ ವೇಳೆಯಲ್ಲಿ ವೇದಿಕೆಯಲ್ಲಿ ಮನರಂಜನೆ ಕಾರ್ಯಕ್ರಮವನ್ನು ಸಹ ಏರ್ಪಡಿಸಲಾಗಿತ್ತು.
ಈ ಕಾರ್ಯಕ್ರಮದ ರೂವಾರಿ ಕಮ್ಮಗೊಂಡನಹಳ್ಳಿಯ ಶಬರಿ ಮಂಜ ಎಂದೇ ಪ್ರಖ್ಯಾತಿಯಾಗಿರ್ತಕ್ಕಂಥ ಶಬರಿ ಮಂಜು ಮತ್ತೆ ಅವರ ತಂಡ ಗಿರಿ, ಶಬರಿ ಮಂಜು, ಯಾರಿದ್ದಾರೆ? ಕಿರಣ್, ಶ್ರೀನಿವಾಸ್, ಶಿವರಾಮ್ ಇವರೆಲ್ಲರ ಅವರ ತಂಡ ಪೂರ್ತಿ ಸೇರಿ ಧನುಷ್, ರಾಜು, ಮಧು, ದಕ್ಷಿಣಾಮೂರ್ತಿ, ಶ್ರೀಧರ್ ಅವರು ಎಲ್ಲರೂ ಸೇರಿ ಪ್ರಶಸ್ತಿನ ನೀಡಿ ಗೌರವಿಸ್ತಾ ಇದ್ದಾರೆ. ಅದರೊಟ್ಟಿಗೆ ಇಡೀ ರಾಜ್ಯದ ಮೂಲೆ ಮೂಲೆಗಳಲ್ಲೂ ತಮ್ಮ ತಮ್ಮ ಗ್ರಾಮಗಳಲ್ಲಿ ಕನ್ನಡ ರಾಜ್ಯೋತ್ಸವನ ನಾಡಹಬ್ಬ ಆಗಿ ಆಚರಣೆ ಮಾಡ್ತಾ ಇದ್ದಾರೆ. ಇಡೀ ನವೆಂಬರ್ ತಿಂಗಳು ಆಚರಣೆ ಮಾಡ್ತಾರೆ.
ಬೆಂಗಳೂರಲ್ಲಿ ಬಂದು ನೆಲೆಸಿದೀವಿ. ಆದರೂ ಕನ್ನಡದ ನೆಲ, ಕನ್ನಡದ ಜಲ, ಕನ್ನಡದ ಭಾಷೆ, ಕನ್ನಡದ ಉಸಿರು ಇದು ನಮ್ದಾಗಬೇಕು ಅನ್ನುವಂಥದ್ದು ನನ್ನ ಪ್ರಾರ್ಥನೆ. ಅಣ್ಣಮ್ಮನಿಗೆ ಮತ್ತೆ ಎಲ್ಲ ಶಕ್ತಿ ದೇವತೆಗಳಿಗೆ ನಮ್ಮ ಅಂತ ಪ್ರತಿಯೊಬ್ಬರ.
ಉಡುಗೊರೆಯನ್ನು ನೀಡಿರುವ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ನಮ್ಮ ಶೋಭಕ ಹಾಗೂ ನಮ್ಮ ಮುನಿರಾಜಣ್ಣನವರ ದಯಮಾಡಿ ಕೂತ್ಕೋಬೇಕಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನು ಹಲವಾರು ಗಣ್ಯ ವ್ಯಕ್ತಿಗಳಿದ್ದಾರೆ, ಅವ್ರಿಗೆ ಸನ್ಮಾನ.
ಶ್ರೀ ಹೈಂ ಸರಸ್ವತಿ ಪ್ರವಾಹ ಪಾಪೇಭ್ಯೋ ಮೋಕ್ಷ ಭುನಕ್ತು ಸಹ ವೀರ್ಯಂ ಕರವಾ.
ಆಲೋಚನೆ.
ಸುದೀಪ್ ಅವರ ನರ್ತನ ನಿಮಗಾಗಿ ರಾಬರ್ಟ್ ಚಿತ್ರದ ಸುಮಧುರವಾದ ಗೀತೆ. ಜೋರದ ಚಪ್ಪಾಳೆಯೊಂದಿಗೆ ಕಲಾವಿದರು ಪ್ರೋತ್ಸಾಹಿಸಬೇಕಾ.